ಅವಳ ಹೆಜ್ಜೆ. ರೀ, ಏನೋ ಹೇಳ್ಬೇಕಿತ್ತು, ಪೀಠಿಗೆ ಹಾಕಿದ್ದಳು ರಕ್ಷಾ. ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸದಲ್ಲಿ ಮುಳುಗಿ ಹೋಗಿದ್ದ ರಾಕೇಶ್ ತಲೆ ಎತ್ತಿ ನೋಡಿದ. ಅತ್ತೆ ಇವತ್ತು ಕೂಡ ಯಾರದೋ ಜೊತೆ ಬೈಕಲ್ಲಿ ಬರೋದು ನೋಡಿದೆ ನಾನು. ಇಲ್ಲಿ ಬಂದ ಮೇಲೂ ತುಂಬ ಹೊತ್ತು ನಿಂತು ಮಾತನಾಡಿ ಹೋದ್ರವರು. ಇದ್ಯಾಕೋ ಚೆನ್ನಾಗಿ ಕಾಣಲ್ಲ ಎನ್ನುತ್ತಾ ಉಗುಳು ನುಂಗಿದಳು ರಕ್ಷಾ. ರಾಕೇಶ್ ಏನೊಂದು ಮಾತನಾಡದೆ ಲ್ಯಾಪ್ಟಾಪ್ ತೆಗೆದಿಟ್ಟು ಕೋಣೆಯಿಂದ ಎದ್ದು ಬಾಲ್ಕನಿಗೆ ಹೋಗಿ ನಿಂತ. ರಕ್ಷಾಗೆ ಕೂಡ ಮುಂದೆ ಮಾತನಾಡಲು ಧೈರ್ಯವಾಗಲಿಲ್ಲ. ಬೆಳಿಗ್ಗೆ ಮೊದಲ ಶಿಫ್ಟ್ ಕೆಲಸ ಅವಳದ್ದು, ಹಾಗಾಗಿ ಸುಮ್ಮನೆ ಮಲಗಿಬಿಟ್ಟಳು. ಅವಳ ಮಗ ಲೋಹಿತ್ ಅಜ್ಜಿಯ ಕೋಣೆಯಲ್ಲಿ ಮಲಗಿ ತುಂಬ ಹೊತ್ತಾಗಿತ್ತು. ಹೊರಗೆ ನಿಂತಿದ್ದ ರಾಕೇಶ್ ತಲೆಯಲ್ಲಿ ಯೋಚನೆಗಳ ಸರಮಾಲೆ. ತಂದೆ ಇಲ್ಲದ ಅವನಿಗೆ ತಾಯಿ ಅಹಲ್ಯೆ ಯಾವುದೇ ಕೊರತೆ ಇಲ್ಲದೆ ಬೆಳೆಸಿದ್ದರು. ಗಂಡ ತೀರಿದ ಬಳಿಕ ಅಹಲ್ಯ ಚಿಕ್ಕ ಮಗುವನ್ನು ಸಾಕಿ ದೊಡ್ಡ ಮಾಡುವಾಗ ಅವರ ಬಾಳು ಹೈರಾಣಾಗಿತ್ತು. ಕಾಲಕ್ಕೆ ತಕ್ಕ ಹಾಗೆ ಅವರು ಬದಲಾಗಿದ್ದರು. ಆದರೆ ಒಂಟಿ ಹೆಣ್ಣಿನ ಬಗ್ಗೆ ಬೇರೆ ಗಂಡಸರು ಅಕ್ಕಪಕ್ಕದವರು ಮಾತನಾಡಿದಾಗ ಅವನಿಗೆ ಕೆರಳುತ್ತಿತ್ತು. ಇಂದು ಸ್ವಂತ ಹೆಂಡತಿಯೇ ಆಕ್ಷೇಪಿಸಿದ್ದಳು. ಅದು ಮೊದಲ ಬಾರಿಯಲ್ಲ, ಕಳೆದ ಒಂದು ತಿಂಗಳಲ್ಲಿ ಇದು ನಾಲ್ಕನೇ ಬಾರಿ. ರಾಕೇಶ್ ನಿರ್ಧಾರ ತೆಗೆದುಕೊಳ್ಳುವ ಮನಸ್ಥಿತಿಯನ್ನು ಕಳೆದುಕೊಂಡಿದ್ದ. ಒಂದು ಕಡೆ ತಾಯಿಯ ಬಗೆಗಿನ ಮಮಕಾರ, ಆದರೆ ಅದನ್ನೇ ಘಾಸಿಗೊಳಿಸುವ ಪರರ ಮಾತು. ಇದಾಗಿ ವಾರಗಳು ಸರಿದಿತ್ತು. ರಕ್ಷಾ ತಾಯಿಯನ್ನು ಸರಿಯಾಗಿ ಮಾತನಾಡಿಸದೆ ವಿಚಿತ್ರವಾಗಿ ವರ್ತಿಸುವುದು ರಾಕೇಶ್ ಗಮನಕ್ಕೂ ಸಹ ಬಂದಿತ್ತು. ಕರೆದು ಮಾತನಾಡಲು ಯೋಚನೆ ಬಂದರೂ ಕಾರ್ಯರೂಪಕ್ಕೆ ತರಲು ಗೊಂದಲದ ಮನಸ್ಸು ಬಿಟ್ಟಿರಲಿಲ್ಲ. ಅಂದು ಸಂಜೆ ಅವನು ಮನೆಗೆ ಬರುವ ಸಮಯಕ್ಕೆ ಸರಿಯಾಗಿ ತಾಯಿ ಯಾರದೋ ಕಾರಿಂದ ಇಳಿಯುವುದು ಕಾಣುತ್ತಿತ್ತು. ಇವನು ಕಾರ್ ನಿಧಾನ ಮಾಡಿ ತಾಯಿ ಒಳಗೆ ಹೋದ ಮೇಲೆ ಒಳಹೊಕ್ಕ. ಆದರೆ ಮನಸ್ಸಿನಲ್ಲಿ ಒಕ್ಕ ಭೂತ ದೊಡ್ಡ ಆಕೃತಿ ತಳೆದಿತ್ತು. ಪಕ್ಕದ ಬೀದಿಯಲ್ಲಿ ಇರುವ ಕೊಲೀಗ್ ರವಿ ಏನೋ ಮಾತಾಡ್ತಾ, ನಿಮ್ಮ ಮನೆಯಲ್ಲಿ ಬಿಡಿ, ಎಲ್ಲರೂ ಶ್ರೀಮಂತರೇ, ಗಂಡ ಹೆಂಡತಿ ಇಬ್ಬರೂ ದುಡಿತೀರಾ, ತಾಯಿ ಅಂತೂ ಆಫೀಸ್ ಬಾಸ್ ಕಾರಲ್ಲೇ ಮನೆ ಹತ್ರ ಬಂದು ಇಳಿತಾರೆ, ಇನ್ನೇನು ಕಮ್ಮಿ ಎಂದು ವ್ಯಂಗ್ಯವಾಡಿದ್ದ. ತಲೆ ಸಿಡಿಯುತ್ತಿತ್ತು. ಅಹಲ್ಯ ಮಗನಿಗಾಗಿ ಬಿಸಿ ಬಿಸಿ ಕಾಫಿ ತಂದು ಮುಂದೆ ಹಿಡಿದು ನಿಂತಾಗ ಸಿಟ್ಟು ನೆತ್ತಿಗೆ ಹತ್ತಿತ್ತು. ನಿನ್ನ ಬಗ್ಗೆ ನಂಗೂ ಕೇಳಿ ಕೇಳಿ ಸಾಕಾಗಿದೆ, ವಯಸ್ಸಿಗೆ ತಕ್ಕ ಹಾಗೆ ನಡೆದುಕೋ, ಸುಮ್ಮನೆ ನಮ್ಮ ಮರ್ಯಾದೆ ಕೂಡ ಕಳೆಯಬೇಡ ಎಂದು ಕನಲಿದ. ಅಹಲ್ಯೆ ತಲೆ ಎತ್ತಿ ನೋಡಿದರು. ಮಗನ ಮಾತಿನ ಅರ್ಥ ಅವರಿಗಾಗಲಿಲ್ಲ. ಅವನ ಮರ್ಯಾದೆಗೆ ಧಕ್ಕೆ ತರುವ ಕೆಲಸ ಮಾಡಿದ್ದೇನು? ಹ್ಞೂ ರಾಕಿ, ಏನಾಯ್ತೋ, ಯಾಕೆ ಈ ಥರ ಮಾತನಾಡ್ತಾ ಇರೋದು ನೀನು? ಸರಿಯಾಗಿ ಮಾತಾಡು ಎಂದಾಗ ಜ್ವಾಲಾಮುಖಿಯಂತೆ ಸಿಡಿದ ರಾಕೇಶ್, ಊರ ತುಂಬೆಲ್ಲ ನಿನ್ನದೇ ಬಗ್ಗೆ ಮಾತು, ಮೊದಲು ಬುದ್ಧಿ ಇರಲಿಲ್ಲ, ನಿನ್ನ ನಡತೆ ಬಗ್ಗೆ ಮಾತನಾಡಿದ್ರೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಈಗ ಸಾಕ್ಷಿ ಸಮೇತ ಎಲ್ಲ ಗೊತ್ತಾಗ್ತಾ ಇದೆ ನಿನ್ನ ಬಗ್ಗೆ. ತಾಯಿ ಅನ್ನೋಕೆ ನಾಚಿಕೆ ಆಗೋ ಹಾಗೆ ಮಾಡ್ತಾ ಇರೋದು ನೀನೇ. ನಿನ್ನ ಸೊಸೆ ಕೂಡ ನಿನ್ನ ಬಗ್ಗೆ ಮಾತನಾಡೋ ಹಾಗೆ ಆಗಿದೆ. ಯಾರಿಗೆ ಹೇಳ್ಬೇಕು ನಾನು, ಕರ್ಮ ಎಂದು ಕೂಗಿದ ರಾಕೇಶ್. ಹೊರಗಡೆ ನಿನ್ನ ಮಗ ಅನ್ನಿಸಿಕೊಳ್ಳೋಕೆ ಏಸಿಗೆ ಆಗುತ್ತೆ ನಂಗೆ, ಈ ಥರದ ಬಾಳು ನಂಗೆ ಬೇಡವಾಗಿತ್ತು ಎಂದು ಕಾಲು ಅಪ್ಪಳಿಸಿದ. ನಾಳೆಯಿಂದ ನೀನೇನು ಕೆಲಸಕ್ಕೆ ಹೋಗೋ ಅಗತ್ಯ ಇಲ್ಲ, ಮನೆಯಲ್ಲೇ ಇದ್ದು ಮರ್ಯಾದೆ ಉಳಿಸು. ನಿಂಗೆ ಅನ್ನ ಹಾಕಲಾರದಷ್ಟು ಬಡವ ನಾನಲ್ಲ, ಹೋದರೆ ನೋಡು ಎನ್ನುತ್ತ ಕಣ್ಣು ಕೆಂಪಾಗಿಸಿ ಟೇಬಲ್ಗೆ ಕೈಯಿಂದ ಗುದ್ದಿದ.
ಆ ಸಪ್ಪಳಕ್ಕೆ ಬೇಗ ಕೆಲಸ ಮುಗಿಸಿ ಬಂದು ಮಲಗಿದ್ದ ರಕ್ಷಾ ಹೊರಗೆ ಧಾವಿಸಿದಳು. ಅಹಲ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ತನ್ನ ಮಗ ತನಗೆ ಮಾಡಿದ ಅವಮಾನಕ್ಕಿಂತ ಅವನು ಬೇರೆಯವರ ಮಾತು ಕೇಳಿ ವರ್ತಿಸಿದ ರೀತಿ ಅವರಿಗೆ ಆಘಾತವಾಗಿತ್ತು. ಸೊಸೆ ಎದುರು ತಲೆ ತಗ್ಗಿಸಿ ಏನೂ ಮಾತಾಡದೆ ಕೋಣೆಗೆ ಹೋಗಿ ಕದವಿಕ್ಕಿಕೊಂಡರು. ರಕ್ಷಾ ಕೂಡ ಮಾತಾಡದೆ ಮತ್ತೆ ಕೋಣೆ ಸೇರಿದಳು. ರಾಕೇಶ್ ಮಾತ್ರ ಮೈಮೇಲೆ ಭೂತ ಹೊಕ್ಕವರಂತೆ ಅಲ್ಲಿಂದ ಹೊರಗೆ ಹೋಗಿ ನಿಲ್ಲಿಸಿದ್ದ ಗಾಡಿಯ ಕಿಕ್ಕೆ ಕಾಲಿಂದ ಜಾಡಿಸಿ ಒದ್ದು ಫುಲ್ ಆಕ್ಸಿಲೇಟರ್ ಒತ್ತಿ ಪರಿಚಯದ ಪಬ್ಬೊಂದರಲ್ಲಿ ಕುಳಿತು ಪೆಗ್ ಮೇಲೆ ಪೆಗ್ ಸೇರಿಸಿದ. ತಾನು ಮಾಡಿದ್ದು ತಪ್ಪೋ ಸರಿಯೋ ಯೋಚಿಸಲಾರದ ಹಂತ ತಲುಪಿ ಅಲ್ಲೇ ಪ್ರಜ್ಞೆ ತಪ್ಪುವಷ್ಟಾಗಿದ್ದ ಸ್ಥಿತಿಯಲ್ಲೇ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಹೋಗಿ ಮಲಗುವಾಗ ರಾತ್ರಿ 1 ಗಂಟೆಯ ಗಡಿ ದಾಟಿತ್ತು. ಬೆಳಿಗ್ಗೆ ಎಚ್ಚರವಾದಾಗ ತಲೆ ಸಿಡಿಯುತ್ತಿತ್ತು. ಅಮ್ಮ ಕಾಫಿ ಎನ್ನುತ್ತಾ ಕಣ್ಣುಜ್ಜಿ ಹೊರಬಂದಾಗ ಮನೆಯಲ್ಲಿ ಯಾರೂ ಕಾಣಲಿಲ್ಲ. ಗಂಟೆ 12 ಆಗಿತ್ತು. ಛೇ, ನೆನ್ನೆ ಯಾಕೆ ಹೀಗೆ ಮಾಡಿದೆ ಎಂದು ಯೋಚಿಸುತ್ತಾ ಅಮ್ಮನಿಗೆ ಕರೆ ಮಾಡಿದರೆ ಫೋನ್ ಸ್ವಿಚ್ ಆಫ್ ಎಂದು ಅತ್ತ ಕಡೆಯಿಂದ ಹುಡುಗಿ ಉಲಿಯುತ್ತಿದ್ದಳು. ಯಾಕೋ ಮನಸ್ಸಿಗೆ ಕಸಿವಿಸಿಯಾಗಿ ತಾಯಿಯ ಕೋಣೆ ಪ್ರವೇಶಿಸಿದ ರಾಕೇಶ್ ಅಲ್ಲೇ ಕಣ್ಣೆದುರು ಅವನು ಮಗುವಾಗಿದ್ದಾಗ ಅಮ್ಮ ಕಷ್ಟಪಟ್ಟು ದುಡಿದು ತಂದುಕೊಟ್ಟಿದ್ದ ಅವನಿಷ್ಟದ ಕೆಂಪು ಬಣ್ಣದ ಅಂಗಿಯನ್ನು ದಿಂಬಿನ ಮೇಲೆ ನೋಡಿ ಬಾಲ್ಯ ನೆನಪಾಯಿತು. ಅದನ್ನು ಎತ್ತಿಕೊಳ್ಳಲು ಹೋದಾಗ ಪತ್ರವೊಂದು ಅದರಿಂದ ಕೆಳಗೆ ಬಿತ್ತು. ಮನಸ್ಸು ಕೆಡುಕು ಯೋಚಿಸುತ್ತಿತ್ತು. ನಡುಗುವ ಕೈಯಿಂದ ಪತ್ರ ಬಿಡಿಸಿದ. ಮುದ್ದಾದ ಅಮ್ಮನ ಕೈಬರಹ, ಅದೇ ಪ್ರೀತಿಯ ಸಂಬೋಧನೆ. ಮಗು, ನೆನ್ನೆ ನೀ ಮಾತನಾಡಿದ್ದು ನನಗೆ ಬೇಜಾರಾಗಿಲ್ಲ. ಆದರೆ ನನ್ನ ಬಗ್ಗೆ ನಿನಗೆ ಈಗೊಂದು ಅನಿಸಿಕೆ ಬಂದಿತಲ್ಲ, ಅದು ಅಪಾರ ನೋವುಂಟು ಮಾಡಿದೆ. ಇನ್ನು ಗುಟ್ಟು ಮುಚ್ಚಿಡುವುದರಲ್ಲಿ ಅರ್ಥವಿಲ್ಲ. ಕೇಳು, ನಿನಗೆ ತಂದೆ ತೀರಿ ಹೋಗಿದ್ದಾರೆ ಎನ್ನುವುದೇ ಸುಳ್ಳು. ನಾನು ಎಲ್ಲರಂತೆ ಹರಿಯದಲ್ಲಿ ಪ್ರೀತಿಗೆ ಬಿದ್ದೆ. ಕಾಲೇಜು ಮುಗಿಯುವ ಹಂತದಲ್ಲಿತ್ತು. ಫಲಿತಾಂಶದ ಜೊತೆ ಮತ್ತೊಂದು ಫಲಿತಾಂಶ ಹೊರಬಿದ್ದಿತ್ತು. ನೀನು ನನ್ನಲ್ಲಿ ರೂಪ ತಳೆಯತೊಡಗಿದ್ದೆ. ಮನೆಯಲ್ಲಿ ಒಡೆದು ಬಡೆದು ಹೊರಗಟ್ಟಿದ್ದರು. ಪ್ರೀತಿಸಿದವನನ್ನು ನಂಬಿ ಬಂದರೆ ಅವನು ಅಸಲಿಗೆ ನನ್ನನ್ನು ಪ್ರೀತಿಸಿಯೇ ಇರಲಿಲ್ಲ. ದೇಹಕ್ಕೆ ಬೇಕಾದ ಹಸಿವಿಗೆ ನಾನು ಉಪಯೋಗಿಸಲ್ಪಟ್ಟಿದ್ದೆ. ಕಾಡಿದೆ, ಬೇಡಿದೆ. ಓಹೋ, ನೀನು ಬೇಡವೆಂದು ಕೈ ಕೊಡವಿ ನಡೆದು ಬಿಟ್ಟ. ತಾಯಿ ಮನೆಯಲ್ಲಿ ಈ ಪಾಪದ ಪಿಂಡ ತೆಗೆದರೆ ಇಲ್ಲಿರು, ಬೇರೆ ಮದುವೆ ಮಾಡ್ತೀವಿ, ಸುಮ್ಮನೆ ಮರ್ಯಾದೆ ಕಳೆಯಬೇಡ, ಊರಿಗೆ ತಿಳಿಯುವ ಮೊದಲು ಸಿದ್ಧಳಾಗು ಎಂದಾಗ ಆಕಾಶ ಕಳಚಿ ಮೈಮೇಲೆ ಬಿದ್ದ ಹಾಗಾಗಿತ್ತು. 3 ತಿಂಗಳ ಕೂಸು ನೀನು, ಆಗಲೇ ನಿನ್ನ ಮೇಲೆ ಪ್ರೀತಿಯಾಗಿತ್ತು ಕಂದ. ಕಣ್ಣೇ ಬಿಡದ ನಿನ್ನ ಕೊಲ್ಲುವುದು ಅಪರಾಧವೆನ್ನಿಸಿ ನಿನಗಾಗಿ ಆ ಊರು ಬಿಟ್ಟೆ. ಒಂದು ತಾಳಿ ನಾನೇ ಕಟ್ಟಿಕೊಂಡು ಬೇರೆಡೆ ಬಂದು ಕೆಲಸಕ್ಕೆ ಸೇರಿದೆ. ಒಂದು ವರ್ಕಿಂಗ್ ಹಾಸ್ಟೆಲ್, ಬೆಳೆಯುತ್ತಿದ್ದ ನಿನ್ನ ಭಾರದ ಜೊತೆ ಅಗತ್ಯಕ್ಕೆ ಸಿಕ್ಕ ಪ್ರಿಂಟಿಂಗ್ ಪ್ರೆಸ್ನ ಕೆಲಸ. ಬೆರಳು ಬಟನ್ ಒತ್ತುತ್ತಿದ್ದರೆ ನೀನು ಹೊಟ್ಟೆಯಲ್ಲೇ ನಲಿಯುತ್ತಿದ್ದೆ. ಹೇಗೋ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಿಕೊಂಡು ಪಕ್ಕದ ಮನೆಯ ಗಿರ್ಜಮ್ಮನಿಗೆ ನಿನ್ನ ವಹಿಸಿ 3 ತಿಂಗಳಿಗೆ ಮತ್ತೆ ಬ್ಯಾಗ್ ಹೆಗಲೇರಿಸಿ ಕೆಲಸಕ್ಕೆ ಹೋದಾಗ ಆದ ನೋವು ಹೇಳಲಾಗದ್ದು. ಜಿನುಗುತ್ತಿದ್ದ ಎದೆಹಾಲಿನ ಭಾರದ ಜೊತೆ ನಿನಗೆ ಬೇಕಾದಾಗ ಹಾಲುಣಿಸಲಾರದ ನೋವು. ನಿನಗೆ ಮೈ ಹುಷಾರಿಲ್ಲದೆ ಅಮ್ಮ ಬಾ ತೊಡೆಯ ಮೇಲೆ ತಾಚಿ ಎಂದು ತೊದಲುತ್ತಿದ್ದರೆ ಕೆಲಸಕ್ಕೆ ಹೋಗಲೇಬೇಕಾದ ಒತ್ತಡ.
ನೀನು ಬೆಳೆಯುತ್ತಿದ್ದೆ, ಅಗತ್ಯಗಳು ಹೆಚ್ಚುತ್ತಿತ್ತು. ಸಾಲ ಮಾಡಿ ಭೋಗ್ಯಕ್ಕೆ ಒಂದು ಮನೆಯನ್ನು ತೆಗೆದುಕೊಂಡು ಹಗಲು ರಾತ್ರಿ ದುಡಿದು ಸಾಲ ತೀರಿಸುವಾಗ ಪಟ್ಟ ಕಷ್ಟ ದೇವರಿಗೆ ಪ್ರೀತಿ. ಬೆಳಿಗ್ಗೆ ಎದ್ದು 4 ಮನೆಯಲ್ಲಿ ಕಸ ಮುಸುರೆ ಮಾಡಿ ಮತ್ತೆ ಕೈಯಲ್ಲಿದ್ದ ಪ್ರಿಂಟಿಂಗ್ ಪ್ರೆಸ್ ಕೆಲಸ ಮಾಡಿ ಸಂಜೆ ಬಂದು ಮಕ್ಕಳಿಗೆ ಮನೆ ಪಾಠ ಹೇಳಿ ಮತ್ತೆ 4 ಹುಡುಗರಿಗೆ ಅಡುಗೆ ಮಾಡಿಕೊಟ್ಟು ಜೊತೆಗೆ ನಿನ್ನ ಸಂಭಾಳಿಸುವಾಗ ನಿನ್ನ ಉಜ್ವಲ ಭವಿಷ್ಯದ ಹೊರತಾಗಿ ನನಗೇನು ಕಾಣಿಸಲೇ ಇಲ್ಲ. ಓದಿನಲ್ಲಿ ನೀನೇ ಮುಂದು ಎನ್ನುವ ಸಂತೋಷ ಸಾಕಾಗಿತ್ತು. ವಯಸ್ಸಿನ ಹುಡುಗಿ ನಾನು, ಗಂಡು ದಿಕ್ಕಿಲ್ಲದ ಒಂಟಿ ಮನೆ ಒಡತಿ ನಾನು. ರಾತ್ರಿ ಬಾಗಿಲು ಬಡಿಯುವ ಗಂಡಸರು, ಸಹಾಯ ಮಾಡುವ ನೆಪದಲ್ಲಿ ಹಲ್ಲು ಗಿಂಜುವ ಗಂಡಸರು, ಒಬ್ಬಳೇ ಎಂದಾಗ ಸಲುಗೆಯಲ್ಲಿ ಜೊಲ್ಲು ಸುರಿಸುವ ರೀತಿ. ದೇಹಕ್ಕೆ ಗಂಡಸರು ಬೇಕಾಗಿಯೇ ಇರಲಿಲ್ಲ. ನಿನಗಾಗಿ ನಾನು ಗಂಡಾಗಿ ಬಿಟ್ಟಿದ್ದೆ. ಹಾಸಿಗೆಯಲ್ಲಿ ಕೆರಳಬೇಕಾದ ಭಾವನೆಗಳನ್ನು ಕೊಂದುಕೊಂಡಿದ್ದೆ. ನನ್ನ ಗುರಿ ಧ್ಯೇಯ ಎಲ್ಲ ನೀನೇ ಆಗಿದ್ದೆ. ನಿನಗೆ ನೆನಪಿರಬಹುದು, ಅದೊಂದು ದಿನ ಒಬ್ಬ ಕುಡಿದು ಬಂದು ಬಾರೆ ನಮ್ಮ ಮನೆಗೆ, ಅವನು ನನ್ನ ಮಗ ಎಂದು ಅರ್ಚಾಡಿದ್ದ. ನಾನು ಮೂಲೆಯಲ್ಲಿದ್ದ ಪೊರಕೆ ಸೇವೆ ಮಾಡಿ ಕಳುಹಿಸಿದ್ದವನು ಬೇರ್ಯಾರೂ ಅಲ್ಲ, ಒಂದು ಕಾಲದಲ್ಲಿ ಅವನೇ ಸರ್ವಸ್ವ ಎಂದು ಎಲ್ಲ ಸೂರೆ ಒಡೆದವನು. ಅವನಿಗಾಗಲೇ ಮದುವೆಯಾಗಿ ಸಾಲು ಹೆಣ್ಣು ಮಕ್ಕಳಿದ್ದರು. ವಂಶೋದ್ಧಾರಕನಾಗಿ ನೀನು ಬೇಕೆಂದು ಬಂದಿದ್ದ. ಅಲ್ಲಿಗೆ ಅಳಿದುಳಿದ ಗಂಡಸಿನ ಮೇಲಿನ ಗೌರವ ಕರಗಿ ಹೋಗಿತ್ತು. ಅವನ ನೆರಳು ತಪ್ಪಿಸಿಕೊಳ್ಳಲು ಮತ್ತೆ ಊರು ಬದಲಿಸಿದೆ. ಮತ್ತದೇ ಕೆಟ್ಟ ಗಂಡಸರ ಕಾಟ. ಕೆಲಸ ಕೊಡಿಸುತ್ತೇನೆ ಎಂದು ಕಣ್ಣಲ್ಲೇ ತಿನ್ನುವವರು, ಕೆಲಸಕ್ಕೆ ಹೋದಾಗ ಮೈಗೆ ಮೈ ತಗುಲಿಸಿ ಏನೋ ಗೊತ್ತಿಲ್ಲದಂತೆ ತಿರುಗುವ ಮಳ್ಳರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಎನ್ನುವ ಅವಕಾಶವಾದಿಗಳು, ಒಂದು ಮಗುವಿನ ತಾಯಿ ಹಾಗೆ ಕಾಣೋದೇ ಇಲ್ಲ ಎನ್ನುತ್ತಾ ಇನ್ನೇನೋ ಕಣ್ಣಲ್ಲೇ ಅಳೆಯುವ ಹರಾಮಿಗಳು. ಹೇಗೋ ನಿನ್ನನ್ನು ಒಂದು ಹಂತಕ್ಕೆ ತಲುಪಿಸುವ ಗುರಿಗೆ ಸಾಥ್ ಕೊಟ್ಟಿದ್ದು ಪತ್ರಿಕೆಯಲ್ಲಿ ಕೆಲಸ. ಪ್ರಿಂಟಿಂಗ್ ಎಂದು ಹೋದವಳು ಬೇರೆ ಬೇರೆ ಕೆಲಸ ಕಲಿತೆ. ಸ್ಥಾನ ಬದಲಾಯಿತು. ಹೊಟ್ಟೆ ಉರಿ ಸಹಿಸದ ಜನರು ಊರ ತುಂಬ ನನ್ನ ನಡತೆಯ ಬಗ್ಗೆ ಕೆಟ್ಟದಾಗಿ ಬಿಂಬಿಸಿದರು. ಬಹುಶಃ ಹೆಣ್ಣಿನ ಬಗ್ಗೆ ಜನರಿಗೆ ಮಾಡಲು ಸಾಧ್ಯವೆನಿಸುವ ಸುಲಭದ ಕೆಲಸ ಅವಳ ನಡತೆಯ ಬಗ್ಗೆ ಮಾತಾಡುವುದು. ನಿನ್ನ ಮುಂದೆ ಬೇರೆ ಯಾವುದೂ ಮುಖ್ಯವೆನ್ನಿಸಲಿಲ್ಲ. ಪತ್ರಿಕೆಯ ಸಂಪಾದಕರಿಗೆ ನಾನು ಇಷ್ಟವಾಗಿದ್ದೆ. ಮದುವೆ ಆಗ್ತೀಯಾ ಎಂದಾಗ ನನಗೆ ನನ್ನ ಬಾಳಿಗಿಂತ ನಿನ್ನ ಭವಿಷ್ಯ ಹೆಚ್ಚೆನಿಸಿತು. ನಯವಾದ ತಿರಸ್ಕಾರ, ಮತ್ತೆ ಕೆಲಸಕ್ಕೆ ಸಂಚಕಾರ. ಮೈಚಳಿ ಬಿಟ್ಟು ವರ್ಷಗಳಾಗಿತ್ತು. ನ್ಯಾಯ ಮಾರ್ಗದ ಯಾವುದೇ ಕೆಲಸವೂ ನನಗೆ ಕಷ್ಟವಾಗುತ್ತಿರಲಿಲ್ಲ. ಮತ್ತೆ ಬೇರೆ ಪತ್ರಿಕೆ ಸೇರಿದೆ. ಅನುಭವ ಉಪಯೋಗಕ್ಕೆ ಬಂತು. ಪ್ರಿಂಟಿಂಗ್ ಮಿಷಿನ್ನ ಗುಂಡಿಯಿಂದ ಕೈ ಬದಲಿಸಿ ಕಂಪ್ಯೂಟರ್ ಕೀಲಿಮಣಿ ಕೆಲಸ ಕಲಿತೆ. ನನ್ನ ಸ್ಥಾನಮಾನ ಬೆಳೆಯಿತು. ಓದುತ್ತಿದ್ದ ನೀನು ಉನ್ನತ ಮಟ್ಟದ ವ್ಯಾಸಂಗ ಮುಗಿಸಿ ನೀನು ಕೆಲಸಕ್ಕೆ ಸೇರಿದೆ. ಬದುಕು ಒಂದು ಹಂತಕ್ಕೆ ತಲುಪಿತ್ತು. ನಿಜ ಹೇಳು ಪುಟ್ಟ, ನಾನು ಮನಸ್ಸು ಮಾಡಿದ್ದರೆ ಯಾವುದೋ ಒಬ್ಬ ಗಂಡಸನ್ನು ಜೀವನದಲ್ಲಿ ಎಳೆದುಕೊಳ್ಳುವುದು ಕಷ್ಟವಾಗಿರಲಿಲ್ಲ. ನಿಜ ಹೇಳು ಪುಟ್ಟ, ನಾನು ಮನಸ್ಸು ಮಾಡಿದ್ದರೆ ಯಾವುದೋ ಒಬ್ಬ ಗಂಡಸನ್ನು ಜೀವನದಲ್ಲಿ ಎಳೆದುಕೊಳ್ಳುವುದು ಕಷ್ಟವಾಗಿರಲಿಲ್ಲ. ಕಡೆಯ ಪಕ್ಷ ಮೊಗ್ಗಲು ಬದಲಾಯಿಸುವಷ್ಟು ಸುಲಭವಾಗಿ ಗಂಡಸರನ್ನು ಹಾಸಿಗೆಯಲ್ಲಿ ಬದಲಾಯಿಸಬಹುದಿತ್ತು. ಆದರೆ ನಿನ್ನ ಮುಂದೆ ನನಗದೆಲ್ಲ ನಗಣ್ಯವಾಯಿತು.
ನೀನು ಮಾತನಾಡಿದ್ದು ತಪ್ಪಲ್ಲ. ಆದರೆ ಸಮಾಜದ 10 ಗಂಡಸರಂತೆ ನೀನು ಹೆಣ್ಣನ್ನು ನೋಡಿದೆಯಲ್ಲ, ಅದಕ್ಕಿಂತ ಅವಮಾನ ಬೇರೇನೂ ಇಲ್ಲ. ಸೀರೆ ಉಟ್ಕೊಂಡು ಹೋಗುವಾಗ ಒಕ್ಕಳು ಕಂಡಿತೆಂದು ಕೆಟ್ಟದಾಗಿ ನೋಡುವುದಾದರೂ ಏಕೆ? ಹಾ, ಕಾಲಕ್ಕೆ ತಕ್ಕ ಹಾಗೆ ನಾನು ಬದಲಾದೆ. ಬಡತನವನ್ನೇ ಹಾಸಿ ಒದ್ದು ಬಂದಿದ್ದ ಜೀವನ. ನನ್ನ ದುಡ್ಡಲ್ಲಿ ಬಣ್ಣ ಬಣ್ಣದ ಸೀರೆ ಕೊಂಡು ಉಟ್ಟರೆ ತಪ್ಪೇನು? ಗಂಡನಿಲ್ಲ ಎನ್ನುವ ಮಾತ್ರಕ್ಕೆ ನಾ ಚಂದವಾಗಿ ಸಿಂಗರಿಸಿಕೊಂಡರೆ ಅದು ಅಪರಾಧವಾ? ಹೆಚ್ಚಿನ ಹಣದಲ್ಲಿ ಒಡವೆ ಮಾಡಿಸಿಕೊಂಡಿದ್ದು ತಪ್ಪು ಎನ್ನುವುದು ರಕ್ಷವಾದ. ನನ್ನ ಕಾಲಾನಂತರ ಅದು ಅವಳದೇ ತಾನೇ. ಅವಳ ಬಾಣಂತನ ಮಗುವಿನ ಪೂರ್ತಿ ಜವಾಬ್ದಾರಿ ನನ್ನದೇ. ಹಾಗಿದ್ದಾಗ ಅತ್ತೆ ನಿಮಗೇನು ಬೇಕು ಎಂದು ಒಮ್ಮೆಯೂ ಅವಳು ಕೇಳಿಲ್ಲ. ಇನ್ನು ಆಫೀಸ್ ಅಧಿಕಾರಿಯೊಂದಿಗೆ ಮಾತಾಡಿದ್ದು ನಿಮ್ಮ ಕಣ್ಣಿಗೆ ಮೆಣಸಿನ ಪುಡಿ ಹಾಕಿದಂತೆ ಮಾಡಿದ್ದು ಅಲ್ವಾ? ಅವರು ನನಗಿಂತ ದೊಡ್ಡವರು, ಹೆಂಡತಿ ಇಲ್ಲ, ಅವರ ಜೊತೆ ನಾನು ಓಡಾಡುತ್ತೇನೆ ಎಂದ ಮಾತ್ರಕ್ಕೆ ಮಂಚಕ್ಕೆ ಒಯ್ಯುವ ಆಲೋಚನೆಯೇ ಬಾಲಿಶ. ಒಂದು ಒಳ್ಳೆಯ ಗೆಳೆಯರು ನಾವು, ಜೊತೆ ಓಡಾಡ್ತೀವಿ. ಯಾಕೆ ಗಂಡು ಹೆಣ್ಣು ಎಂದಾಗ ಅದೇ ಕಾಮಾಲೆ ಕಣ್ಣಿನಲ್ಲಿ ನೋಡಬೇಕೆಂದು ನನಗೆ ಅರ್ಥವಾಗುವುದಿಲ್ಲ. ವಾರಕ್ಕೊಂದು ಪಾರ್ಟಿ, ಡಿನ್ನರ್, 15 ದಿನಕ್ಕೆ ಸಿನಿಮಾ. ನಿಮ್ಮ ಜೀವನಕ್ಕೆ ನಾನು ಯಾವತ್ತೂ ಕುರುಬಿಲ್ಲ. ಆದರೆ ನನ್ನದೇ ಸ್ನೇಹಿತರ ಬಳಗದಲ್ಲಿ ನಾನಿದ್ದರೆ ಅದರಲ್ಲಿನ ಗಂಡಸರ ಜೊತೆಯಲ್ಲಿ ತಳುಕು ಹಾಕುವ ಕಾಯಕವೇಕೆ? ಯಾವತ್ತಾದರೂ ನೀನು ಅಥವಾ ರಕ್ಷಾ ನನ್ನ ಕರೆದುಕೊಂಡು ಹೋಗೋಕೆ ಆಫೀಸ್ ಹತ್ರ ಬಂದಿದ್ದೀರಾ? ರಶ್ ಆಗಿರುವ ಬಸ್ನಲ್ಲಿ ನೇತಾಡಿಕೊಂಡು ಮನೆಗೆ ಬರುವ ಕಷ್ಟ ನನಗೆ ಗೊತ್ತು. ದುಡಿಯುವ ಹೆಣ್ಣು ಅವಳು, ಅವಳ ಬಗ್ಗೆ ಕನಿಕರ ಇದೆ ನಿನಗೆ. ಆದರೆ ಸಂಜೆ ನಾನು ಬಂದು ಅಡುಗೆ ಮಾಡಿ ಇಬ್ಬರಿಗೂ ಬಡಿಸಿ ಮಗುನ ನೋಡಿಕೊಂಡು ಮಾಡುವ ಕೆಲಸಗಳು ನಿನ್ನ ಗಮನಕ್ಕೆ ಬಂದಿಲ್ಲ ಅಲ್ವಾ? ಮಗು ಅಳುತ್ತಿದ್ದರೂ ಮೊಬೈಲ್ ಹಿಡಿದುಕೊಂಡು ಮೆಸೇಜ್ ಮಾಡುತ್ತಾ ಕುಳಿತ ರಕ್ಷಾಗೆ ನಾನು ವಾಟ್ಸಪ್, ಫೇಸ್ಬುಕ್ ಉಪಯೋಗಿಸಿದರೆ ತಪ್ಪಾಗಿ ಕಾಣುವುದೇಕೆ? ಅವಳು ಅವಳ ಕೊಲೀಗ್ ಜೊತೆ ಬಂದಿಳಿಯುತ್ತಾಳೆ, ಪಾರ್ಟಿ ಎಂದು ಬೇರೆ ಬೇರೆಯವರ ಜೊತೆ ಹೋಗಿ ಕುಡಿದು ಕುಣಿಯುತ್ತಾಳೆ. ಅತ್ತೆ ಎಂದು ನಾನು ಯಾವತ್ತೂ ಅದನ್ನು ತಪ್ಪೆಂದು ದರ್ಪ ತೋರಿಸಿಲ್ಲ. ನಾ ಮಾಡಿದ ಒಂದೇ ಒಂದು ತಪ್ಪು ನನ್ನ ಕಷ್ಟ ಮಗನಿಗೆ ತಟ್ಟದಿರಲಿ ಎಂದು ನಿನ್ನನ್ನು ಬೆಳೆಸಿದ್ದು ಅಷ್ಟೇ. ಇದ್ಯಾವುದು ಹೇಳಿಕೊಂಡು ನಿನ್ನ ಕರುಣೆ ಕನಿಕರ ಬೇಡುವ ಆಸಕ್ತಿ ನನಗಿಲ್ಲ. ಕಾಲ ಬದಲಾಗಿದೆ. ನಾನು ದೇವರ ಭಜನೆ ಮಾಡುತ್ತಾ ಅಜ್ಜಿಯ ಹಾಗೆ ಕುಳಿತಿರಲು ನನಗೆ ಸಾಧ್ಯವಿಲ್ಲ. ಈ ವಯಸ್ಸಿಗೂ ನಾನು ನನ್ನ ಸಾಕಿಕೊಳ್ಳುವಷ್ಟು ಸಬಲವಾಗಿದ್ದೇನೆ. ನಾನು ಯಾವುದೇ ತಪ್ಪು ಮಾಡಿಲ್ಲವೆನ್ನುವ ಆತ್ಮವಿಶ್ವಾಸ ನನಗಿದೆ. ಅದನ್ನು ಪ್ರಪಂಚಕ್ಕೆ ಒಪ್ಪಿಸುವ ಕೆಲಸ ಅಸಾಧ್ಯ. ರೆಕ್ಕೆ ಬಲಿಯದ ಹಕ್ಕಿ ಆದರೆ ಗೂಡಲ್ಲಿಟ್ಟು ಗುಟುಕು ನೀಡಬಹುದಿತ್ತು. ಬಲಿತ ರೆಕ್ಕೆ ಹಕ್ಕಿ ನೀನು. ನಿನ್ನ ಸುಖ ನೆಮ್ಮದಿಗೆ ನಾನು ಅಡ್ಡಿ ಬರುವುದಿಲ್ಲ. ಸುಖವಾಗಿರು. ನನ್ನ ಸ್ವಾತಂತ್ರ್ಯಕ್ಕೆ ಅಡ್ಡಿ ತರುವ ಪ್ರಯತ್ನ ಈಡೇರುವುದಿಲ್ಲ. ಸ್ವತಂತ್ರ ವ್ಯಕ್ತಿಯಾಗಿ ಒಬ್ಬಳೇ ಸಮಾಜದಲ್ಲಿ ನಿಲ್ಲುವ ಸಾಮರ್ಥ್ಯ ನನಗಿದೆ. ನಾನೆಲ್ಲೂ ಓಡಿ ಹೋಗುವುದಿಲ್ಲ, ಇಲ್ಲೇ ಇರುತ್ತೇನೆ, ಬೇರೆ ಕಡೆ ಅಷ್ಟೇ. ಬಾಯ್ ಅಹಲ್ಯ. ರಾಕೇಶ್ ಕಣ್ಣಲ್ಲಿ ನೀರು ಜಿನುಗುತ್ತಿತ್ತು. ತಾಯಿ ತನಗಾಗಿ ಮಾಡಿದ್ದ ತ್ಯಾಗದ ಮುಂದೆ ತನ್ನ ವರ್ತನೆ ಅವನನ್ನೇ ಕುಬ್ಜನನ್ನಾಗಿಸಿತ್ತು. ತಾಯಿಯ ಹಠ ಛಲ ಅವನಿಗೆ ತಿಳಿದಿತ್ತು. ಸುಲಭವಾಗಿ ಅವರನ್ನು ಒಪ್ಪಿಸಲು ಸಾಧ್ಯವಿಲ್ಲ ಎನ್ನುವುದು ಅವನಿಗೂ ಗೊತ್ತಿತ್ತು. ಅವರ ಹೆಜ್ಜೆ ದೃಢವಾಗಿತ್ತು. ಮಾನಸಿಕವಾಗಿ ತಾಯಿಯನ್ನು ದೂರ ಮಾಡಿಕೊಂಡರೂ ಮನಸ್ಸು ತಾಯಿಗಾಗಿ ಪರಿತಪಿಸತೊಡಗಿತ್ತು. ಭಾರವಾದ ಮನಸ್ಸು ಚೀರುತ್ತಿತ್ತು, ಅಮ್ಮ ಅಮ್ಮ ಎಂದು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.